Abbanadka friends ಕ್ಲಬ್ಬಿನ ಪದಾಧಿಕಾರಿಗಳು, ಅಧ್ಯಕ್ಷರು, ಸಂಚಾಲಕರು, ಸ್ಥಾಪಕರು ವೇದಿಕೆ ಬರಬೇಕು ಅಂತ ವಿನಂತಿ ಮಾಡ್ಕೋತೇನೆ. ನಿಮ್ಮ ಸಂಸ್ಥೆ ಬಗ್ಗೆ ನಾನು ಎರಡು ಮಾತು ಹೇಳಬೇಕು ಅಂತ ನಂಗೆ ಆಸೆ ಇದೆ. ನಾನು ಎರಡೇ ವಾಕ್ಯ ಮಾತಾಡ್ತೇನೆ. ಅಧ್ಯಕ್ಷರ ಮಧ್ಯೆ ಕೂತ್ಕೊಂಡು ಉಳಿದವರೆಲ್ಲ ಸುತ್ತ ನಿಂತ್ಕೊಂಡ್ರೆ ಬಹಳ ಚಂದವನ್ನು ಒಂದು ಡೆಕೋರ್ ಆಗ್ತದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಒಂದು ಅದ್ಭುತವಾದ ಸಂಸ್ಥೆ. ನಂದಳಿಕೆಯ ಅಬ್ಬನಡ್ಕ ಅಂತ ಪ್ಲೇಸಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಸ್ಥಾಪನೆಯಾಗಿರ್ತಕ್ಕಂಥ ಸಂಸ್ಥೆ ಇದು. ಈ ವರ್ಷ ರಜತ ಮಹೋತ್ಸವ ಆಚರಣೆ ಮಾಡ್ತಾರೆ. ಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ವಿಠ್ಠಲ ಮೂಲ್ಯ ಅವರನ್ನು ನೆನಪಿಸ್ಕೊಳ್ತೇವೆ. ಸಂಸ್ಥೆಯ ಸಂಚಾಲಕರಾಗಿ ಇವತ್ತು ಕೂಡ ಸಂಸ್ಥೆ ಒಟ್ಟಿಗೆ ಗುರುತಿಸಿಕೊಂಡಿರ್ತಕ್ಕ ಸಂದೀಪ್ ಅವರನ್ನು ನೆನಪು ಮಾಡ್ಕೊಳ್ತೇನೆ. ಅದರ ಅಧ್ಯಕ್ಷರನ್ನು ಬಹಳ ಪ್ರೀತಿಯಿಂದ ಗೌರವಿಸ್ತೇವೆ. ಕನ್ನಡದ ಅಭಿವೃದ್ಧಿಗೋಸ್ಕರ ಈ ಸಂಸ್ಥೆ ಮಾಡಿದ ಕೆಲಸಗಳು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಾಡಿನ ಎಲ್ಲ ಹಬ್ಬಗಳ ಆಚರಣೆ, ರಾಜ್ಯೋತ್ಸವದ ಪ್ರಶಸ್ತಿಗಳ ಆಚರಣೆ, ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ಕನ್ನಡದ ಅಭಿವೃದ್ಧಿ ಕೆಲಸಗಳು, ಕನ್ನಡದ ಪುಸ್ತಕದ ಪ್ರಕಟಣೆ, ಕನ್ನಡದ ಶ್ರೇಷ್ಠವಾದ ಸಮಾಜ ಸೇವಕರನ್ನು ಗುರುತಿಸುವಂಥದ್ದು, ಕಾವ್ಯವಾಚನ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥದ್ದು, ನಾಡಿನ ಅತಿ ಶ್ರೇಷ್ಠವಾದ ಸಾಧಕರನ್ನು ಗೌರವಿಸುವಂಥದ್ದು, ರಾಷ್ಟ್ರದ ಮಹನೀಯರ ಜನ್ಮ ದಿನಾಂಕವನ್ನು ಪ್ರತಿ ವರ್ಷ ಆಚರಣೆ ಮಾಡುವಂಥದ್ದು, ಭಜನಾ ಸಂಕೀರ್ಣ ಭಜನಾ ಸಮ್ಮೇಳನವನ್ನು ಮಾಡಿರ್ತಕ್ಕಂಥದ್ದು, ಜಿಲ್ಲಾ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥದ್ದು, ಜೊತೆಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನು ಅವರು ಪೂರ್ತಿ ಮಾಡಿಕೊಟ್ಟಿದ್ದಾರೆ. ಇಪ್ಪತ್ತೈದನೇ ವರ್ಷದ ಅವಧಿಗೆ ಬರುವಾಗ ಅವರಿಗೆ ಜಿಲ್ಲಾ ಪ್ರಶಸ್ತಿ ಬಂದಿದೆ, ರಾಜ್ಯ ಪ್ರಶಸ್ತಿಗಳು ಬಂದಿದೆ, ವಿದ್ಯಾರ್ಥಿ ವೇತನ ಕೊಡುವ ಕಾರ್ಯಕ್ರಮಗಳು, ಭಜನಾ ಕಮ್ಮಟಗಳು, ಕುಣಿತ ಭಜನೆ ಹೊಂದಿರತಕ್ಕಂಥದ್ದು, ಸ್ನೇಹಿತರೆ ಎಲ್ಲ ತಂಡ ಹೊಂದಿರತಕ್ಕಂತಹ, ಕೃಷಿಗೆ ಪ್ರಾಧಾನ್ಯತೆ ಕೊಟ್ಟಿರ್ತಕ್ಕಂತಹ, ದೈವ ನರ್ತಕರನ್ನ ಗೌರವಿಸುವಂತಹ ಸ್ನೇಹಿತರೆ ಈ ಸಂಸ್ಥೆಗೆ ಇವತ್ತು ಈ ಕಾರ್ಕಳ ತಾಲೂಕಿನ ಸಾಹಿತ್ಯ ಪರಿಷತ್ತಿನ ವೇದಿಕೆಯಲ್ಲಿ ಅತ್ಯುತ್ತಮ ಅತ್ಯುತ್ತಮ ಯುವ ಸಂಘಟನೆ ಎಂಬ ಹೆಸರಿನಲ್ಲಿ ಗೋಪಾಲ್ ಭಂಡಾರಿ ಅವರ ಹೆಸರಲ್ಲಿ ಕೊಡ್ತಾ ಇರ್ತಕ್ಕಂಥ ಈ ಪ್ರಶಸ್ತಿಯನ್ನ ಮಾನ್ಯ ಶಾಸಕರು ಪ್ರದಾನ ಮಾಡ್ತಾ ಇದ್ದಾರೆ. ಅವರಿಗೆ ಅತ್ಯಂತ ಪ್ರೀತಿಯ ಧನ್ಯವಾದಗಳು.